ಭರತನಾಟ್ಯ ಕಲಾವಿದೆ ಬಿಆರ್ ಸುನೀತಾ ಶೆಟ್ಟಿ ಅವರ ಲಲಿತ ನಾಟ್ಯಾಲಯ ನೃತ್ಯ ಶಾಲೆಯ ವಾರ್ಷಿಕೋತ್ಸವ ನೂಪುರಾರ್ಚನೆ ದಿನದ ಅಂಗವಾಗಿ ಶನಿವಾರ ಸಂತೆಯ ನಂದೀಶ್ವರ ಕಲ್ಯಾಣ ಮಂಟಪದಲ್ಲಿ ವಿದ್ಯಾರ್ಥಿಗಳಿಂದ ಗೆಜ್ಜೆಪೂಜೆ ಭರತನಾಟ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶನಿವಾರ ಸಂತೆ ಸೇಕ್ರೆಡ್ ಹಾರ್ಟ್ ಆಂಗ್ಲ ಮಾಧ್ಯಮ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲ ಫಾದರ್ ಸೆಬಾಸ್ಟಿನ್ ಮೈಕಲ್, ವಿಘ್ನೇಶ್ವರ ಬಾಲಕಿಯರ ವಿದ್ಯಾಸಂಸ್ಥೆಯ ಪ್ರೌಢಶಾಲಾ ವಿಭಾಗದ ಶಿಕ್ಷಕ ಕೆಪಿ ಜಯಕುಮಾರ್, ಲಲಿತ ನಾಟ್ಯಾಲಯ ನೃತ್ಯ ಶಾಲೆಯ ಗುರು ಬಿಆರ್ ಸುನೀತಾ ಶೆಟ್ಟಿ ಮತ್ತು ನೃತ್ಯ ಶಾಲೆಯ ವಿದ್ಯಾರ್ಥಿನಿಯರು ಸಾಂಪ್ರದಾಯಿಕವಾಗಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಶಿಕ್ಷಕ ಕೆಪಿ ಜಯಕುಮಾರ್, ಕಲೆಯ ಹಲವು ಪ್ರಕಾರಗಳಲ್ಲಿ ಭರತನಾಟ್ಯವೂ ಒಂದಾಗಿದ್ದು, ಇದು ನಮ್ಮ ದೇಶದ ಪುರಾತನ ಶಾಸ್ತ್ರೀಯ ನೃತ್ಯವಾಗಿದೆ. ಕಲೆಯ ಮೂಲಕವೇ ಕಲಾವಿದರು ಸಮಾಜದಲ್ಲಿ ಗುರುತಿಸಿಕೊಳ್ಳುವಂತಾಗಿದೆ. ಆದರೆ ಗ್ರಾಮೀಣ ಭಾಗಗಳಲ್ಲಿ ಕಲೆಯಲ್ಲಿ ಆಸಕ್ತಿಯುಳ್ಳ ಪ್ರತಿಭೆಗಳಿದ್ದರೂ ಸರಿಯಾದ ಪ್ರೋತ್ಸಾಹ ಉತ್ತೇಜನ ಸಿಗದೆ ಕಲೆ ಕಮರಿ ಹೋಗ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇಂದಿನ ಯುವ ಜನಾಂಗಕ್ಕೆ ಪಾಶ್ಚಾತ್ಯ ಸಂಸ್ಕೃತಿಯತ್ತ ಒಲವು ಹೆಚ್ಚಿದ್ದು, ಪೋಷಕರು ಶಾಸ್ತ್ರೀಯ ಸಂಗೀತ, ನೃತ್ಯ ಕಲಿಸುವ ಮೂಲಕ ನಮ್ಮ ಪರಂಪರೆಯನ್ನು ಉಳಿಸಬೇಕು. ಕಲಾಕ್ಷೇತ್ರದಲ್ಲಿ ಮುನ್ನಡೆಯಲು ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕೆಂದು ಶಿಕ್ಷಕ ಜಯಕುಮಾರ್ ಸಲಹೆ ನೀಡಿದರು.
ಮೇಲೆ ಕೈ ಹಾಕ್ಲಿಕ್ಕೆ ಶುರುವಾಗುತ್ತೆ. ಇದು ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ಆದ್ರೆ ಪಾಶ್ಚಾತ್ಯ ಸಂಗೀತವನ್ನು ಹಾಕ್ಬಿಟ್ರೆ ಸಾಕು, ಶೇಕ್ ಆಗೋದು ಯಾವ ಕಡೆಯಿಂದ? ಅಡಿಯಿಂದ. ಕಾಲು ಕಾಲುಗಳು ನಡುಗಕ್ಕೆ ಶುರುವಾಗುತ್ತೆ, ಅಲ್ಲಿಂದ ಮ್ಯಾಕ್ ಶುರುವಾಗುತ್ತೆ. ಮತ್ತು ಭಾರತೀಯ ಸಂಗೀತ ಪರಂಪರೆ ಎಂತದ್ದು ಅಂತ ಹೇಳಿದ್ರೆ ಮೇಲಿಂದ ಕೆಳಗೆ ಶುರುವಾಗುತ್ತೆ. ಮೊದಲು ಮಸ್ತಕಕ್ಕೆ ಅದರ ಎಫೆಕ್ಟ್ ಶುರುವಾಗುತ್ತೆ, ಆಮೇಲೆ ಇಡೀ ಶರೀರಕ್ಕೆ ಶುರುವಾಗುತ್ತೆ. ಹಾಗಾಗಿ ಹೇಳ್ತಾರೆ, ಭಾರತದ ಗಾಯನ ಇದೆಯಲ್ಲ, ಮನಸ್ಸಿಗೆ ಸಂತೋಷವನ್ನ ಮುದವನ್ನ ನೀಡ್ತಕ್ಕಂತಹ ಒಂದು ಕಲೆ. ಭರತನಾಟ್ಯವೂ ಕೂಡ ಅಷ್ಟೇ, ಬಹಳ ಅತ್ಯದ್ಭುತವಾದಂತಹ ಪ್ರಕಾರ ಭರತನಾಟ್ಯ. ಆದ್ರೆ ನಾವು ಇತ್ತೀಚಿನ ಯುವ ಪೀಳಿಗೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಭಾರತೀಯ ಸಂಸ್ಕೃತಿಯ ಸಂಗೀತ ಆಗ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯ ನೃತ್ಯಗಳಾಗ್ಲಿ ಕಲಿಯೋದಕ್ಕೆ ಆಸಕ್ತಿಯನ್ನು ತೋರೋದು ಬಹಳ ಕಷ್ಟ. ಅದಕ್ಕೆ ಹೇಳ್ತಾರೆ, ಪಾಶ್ಚಾತ್ಯ ಗಾಯನವು ಒಂದು ಗಾಯನವೇ ಅಲ್ಲ, ಅದು ಬರೀ ಗಾಯನವೇ ಅಂತ. ಮೈಯೆಲ್ಲ ಕಡ್ದಾಗ ಹೆಂಗೆ ಕೆರ್ಕೊಂತೀವೋ ಪರಪರನೆ, ಹಂಗೆ ಕೆರ್ಕೊಂಡ್ಬಿಟ್ರೆ ಅದು ವೆಸ್ಟರ್ನ್ ಡ್ಯಾನ್ಸ್. ಆದ್ರೆ ನಮ್ಮ ಭಾರತೀಯ ಪರಂಪರೆಯ ಕಲೆ ಇದೆಯಲ್ಲ ಭರತನಾಟ್ಯ, ಇದೇನಪ್ಪ ಅಂದ್ರೆ ತಲೆಯಿಂದ ಶುರುವಾಗುತ್ತೆ, ಆನಂದ ತಲೆಯಿಂದ ಶುರುವಾಗುತ್ತೆ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನ ಆಡ್ತಾ ಇದ್ರೆ ಮೊದಲು ತೂಗೋದು ಯಾವ್ದಪ್ಪ ಅಂದ್ರೆ ನಮ್ಮ ತಲೆ, ಆಮೇಲೆ ಮನಸ್ಸು, ಆಮೇಲೆ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಒಂದು ಕಲೆಯನ್ನು ಕಲಿಸುವ ಒಂದು ನಾಟ್ಯಶಾಲೆಯನ್ನು ಇಲ್ಲಿ ತೆರೆದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಕಲೆ ಬಹಳ ಅವಶ್ಯಕ. ಅದಕ್ಕೆ ಹೇಳ್ತಾರೆ, ಮನೆಗೊಂದು ಒಲೆ, ಶರೀರದ ಮೇಲೊಂದು ತಲೆ, ಮಾನವನ ಬಾಳಿಗೆ ಕಲೆ ಬಹಳ ಅವಶ್ಯಕ ಅಂತ. ಬಹುಶಃ ನಿಮ್ಮಲ್ಲೂ ಕೂಡ ಕಲೆಗಳಿದೆ, ನಿಮ್ಮಲ್ಲೂ ಕೂಡ ಹಾಡುಗಾರರಿದ್ದೀರಿ, ನಿಮ್ಮಲ್ಲೂ ಕೂಡ ಸೋಪಾನ ಹಾಡುಗಾರರಿದ್ದೀರಿ, ಜಾನಪದ ಹಾಡುಗಾರರಿದ್ದೀರಿ, ನಿಮ್ಮಲ್ಲೂ ಚಿತ್ರಕಲೆಯನ್ನು ಬಿಡಿಸ್ತಕ್ಕಂಥವ್ರು ಇದ್ದೀರಿ, ರಂಗೋಲಿಯನ್ನು ಹಾಕೋರಿದ್ದೀರಿ. ಎಲ್ಲವೂ ಕೂಡ ಕಲೆಯ ಪ್ರಕಾರಗಳೇ. ಅಂದ್ರೆ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ದೇಶಗಳನ್ನ ಒಂದು ಮನೆ ಅಂತೇಳಿ ಕರೆದ್ರೆ ಭಾರತ ದೇಶವನ್ನ ಅದರಲ್ಲಿ ದೇವರ ಮನೆಯ ಸ್ಥಾನಕ್ಕೆ ಹೋಲಿಸ್ತದೆ.
ಯಾಕೆ ಭಾರತ ದೇಶವನ್ನ ದೇವರ ಮನೆಯ ಸ್ಥಾನಕ್ಕೆ ಹೋಲಿಸಬಹುದು ಅಂತ ಹೇಳಿದ್ರೆ, ಇಲ್ಲಿ ಹುಟ್ಟಿರ್ತಕ್ಕಂತಹ ಪುಣ್ಯಾತ್ಮರು, ದಾರ್ಶನಿಕರು, ಆಚಾರ್ಯರು, ದಾಸಶ್ರೇಷ್ಠರು, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಪ್ರಕಾರಗಳು ಇದೆಲ್ಲವೂ ಕೂಡ ಬಹಳ ಅತ್ಯುತ್ತಮವಾದಂತಹದ್ದು. ಅದೆಲ್ಲವೂ ಕೂಡ ಜನಿಸಿದ್ದು ಈ ಭಾರತ ದೇಶದಲ್ಲಿ. ಹಂಗಾಗಿ ಭಾರತ ದೇಶವನ್ನು ನಾವು ಒಂದು ಪವಿತ್ರವಾದಂತಹ ಮಣ್ಣು, ಪವಿತ್ರವಾದಂತಹ ಭೂಮಿ ಅಂತೇಳಿ ಕರಿತೇವೆ. ಕಾರಣ, ಇಲ್ಲಿ ಆಚಾರ್ಯರು, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ, ವಿವೇಕಾನಂದ ಸಾಗಬೇಕು ಅಂತ ಹೇಳಿದ್ರೆ ಅವಕಾಶಗಳು ಬಹಳ ಕಡಿಮೆ ಇದೆ. ಗ್ರಾಮೀಣ ಪ್ರದೇಶದಲ್ಲಂತೂ ತುಂಬಾ ಅವಕಾಶಗಳು ಕಡಿಮೆ ಇದೆ. ನಾವು ಇದುವರೆಗೆ ಕೇವಲ ದೊಡ್ಡ ದೊಡ್ಡ ಮಹಾನಗರ ಪಾಲಿಕೆಗಳಂತಹ ಏನು ಮೆಟ್ರೋಪಾಲಿಟನ್ ಸಿಟಿ ಅಂತ ಹೇಳಿ ಕರಿತೇವೆ, ಆ ಮೆಟ್ರೋಪಾಲಿಟನ್ ಸಿಟಿಯ ಮಕ್ಕಳು ಮಾತ್ರ ಡ್ಯಾನ್ಸ್ ಇರ್ಬೋದು, ಸಂಗೀತ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಲ್ಲ ಪ್ರತಿಯೊಂದನ್ನು ಕೂಡ ನಾಟಕ ಶಾಲೆಗಳಿರ್ಬೋದು, ಎಲ್ಲವನ್ನ ಅನುಕೂಲಗಳನ್ನ ಪಡೆದು ಅವರು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾ ಹೋಗ್ತಾರೆ. ಆದ್ರೆ ನಮ್ಮ ಹಳ್ಳಿಯ ಮಕ್ಕಳಿಗೆ ಅವುಗಳೆಲ್ಲದರಿಂದಲೂ ಕೂಡ ವಂಚನೆ ಆಗ್ತಾ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸವಿತಾ ಮೇಡಮ್ ನಂತಹ ಶಿಕ್ಷಕರು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ನಾವು ಕಲಿತ
ನೃತ್ಯ ಶಾಲೆ ನಡೆದು ಬಂದ ಹಾದಿಯ ಕುರಿತು ಲಲಿತ ನಾಟ್ಯಾಲಯ ಸಂಸ್ಥೆಯ ಸುನೀತಾ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸುನೀತಾ ಶೆಟ್ಟಿ ಅವರ ಪತಿ ವಸಂತ್, ತಂದೆ ಬಿಪಿ ರಾಜು, ವಿದ್ಯಾಸಂಸ್ಥೆಯ ಶಿಕ್ಷಕಿಯರಾದ ಶ್ವೇತಾ, ಆಶಾ, ಯಶೋಧ ಮತ್ತಿತರರು ಇದ್ದರು. ಲಲಿತ ನಾಟ್ಯಾಲಯ ಶಾಲೆಯ ವಾರ್ಷಿಕೋತ್ಸವದ ಅಂಗವಾಗಿ ಗುರು ಸುನೀತಾ ಶೆಟ್ಟಿ ಅವರಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು. ನಂತರ ನೃತ್ಯ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಭರತನಾಟ್ಯ ಕಾರ್ಯಕ್ರಮ ನಡೆಯಿತು.
ಮಗ ಮಗ ಸ ಸ ಸರಿ ಸ ತಗ ಜಣೋ ದಿನಿ ತಕಿಟ ತಳ ಗುಣ ಗ ಮ ಮ ಗ ಮ ಮ ಗ ಸ ಸ ಸ ಸರಿ ಸ ತಗ ಜಣೋ ದಿಮಿತ ಕಿಡ ತಳ ಗುಣ ಗ ದೀನು ತ ದೀನು ತ ತ ತೈಯ ತ.
आसीतं भुवनं यस्य वाचिकं सर्ववाङ्मयम्।
ಗಣೇಶ್ ಸರ್ ಅದು.
ತೆಯ್ಯುಂ ದಾಹ ತೆಯ್ಯುಂ ತ ತೆಯ್ಯುಂ ದಾಹ ತೆಯ್ಯುಂ ತ ತೆಯ್ಯುಂ ದಾಹ ತೆಯ್ಯುಂ ತ ತೆಯ್ಯುಂ.